ಚನ್ನರಾಯಪಟ್ಟಣ ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ರಾಯರ ರಂಗಮಂದಿರದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವ ಶ್ರದ್ಧಾಭಕ್ತಿಯಿಂದ ನಡೆಯಿತು. ರಾಯರ ರಂಗಮಂದಿರದ ಮುಖ್ಯಸ್ಥರಾದ ಎಂ.ಕೆ. ಪ್ರಕಾಶ್ ಅವರ ನೇತೃತ್ವದಲ್ಲಿ ಶ್ರೀರಾಯರಿಗೆ ವಿಶೇಷ ಪೂಜೆ, ಅಲಂಕಾರ, ನೈವೇದ್ಯ, ಮಹಾಮಂಗಳಾರತಿ ಹಾಗೂ ಭಕ್ತರಿಗೆ ದಾಸೋಹ ಆಯೋಜಿಸಲಾಗಿತ್ತು. 354ನೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವದ ಪೂರ್ವಾರಾಧನೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹಲವಾರು ಮಹಿಳಾ ತಂಡಗಳಿಂದ ಭಜನಾ ಕಾರ್ಯಕ್ರಮ ನಡೆದಿದ್ದು ವಿಶೇಷವಾಗಿತ್ತು. ಪ್ರತಿನಿತ್ಯ ರಾಯರಿಗೆ ವಿಶೇಷ ಪೂಜೆ, ಅಲಂಕಾರ ನಡೆಯುತ್ತಿದೆ ಎಂದು ರಾಯರ ರಂಗಮಂದಿರದ ಮುಖ್ಯಸ್ಥೆ ಡಾ. ಸ್ವಾತಿ ಭಾರದ್ವಾಜ್ ತಿಳಿಸಿದ್ದಾರೆ. ಆಗಸ್ಟ್ 11ರ ಮಧ್ವರಾಧನೆ ಹಾಗೂ ಸಂಜೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ ನಡೆಯಲಿದೆ. ಆಗಸ್ಟ್ 12ರ ಉತ್ತರ ಆರಾಧನಾ ಮಹೋತ್ಸವ ನಡೆಯಲಿದೆ. ಶ್ರೀ ಗುರು ರಾಯರ ಬೆಳ್ಳಿ ಪಾದುಕೆಯ ದರ್ಶನ ಭಾಗ್ಯ ಕಲ್ಪಿಸಲಾಗಿದೆ. ಭಕ್ತರು ರಾಯರ ದರ್ಶನ ಪಡೆದು ಕೃತಾರ್ಥರಾಗಬೇಕೆಂದು ರಾಯರ ರಂಗಮಂದಿರದ ಮುಖ್ಯಸ್ಥ ಪ್ರಕಾಶ್ ಮನವಿ ಮಾಡಿದ್ದರು. ಇದೇ ಸಂದರ್ಭದಲ್ಲಿ ಲೋಕಸಭಾ ಸದಸ್ಯರಾದ ಶ್ರೇಯಸ್ ಎಂ ಪಟೇಲ್, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂ.ಎ. ಗೋಪಾಲಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಿ.ಕೆ. ಕುಸುಮರಾಣಿ, ಅಣತಿ ಶೇಖರಣ್ಣ, ಕಾಳೇನಹಳ್ಳಿ ಆನಂದ್ ಕುಮಾರ್ ಸೇರಿದಂತೆ ಇತರರು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದರು.
ಸ್ವಾಮಿ ಮಠದ ಒಳಗಡೆ ಈ ಒಂದು ಹಸು ಇಲ್ಲ. ಆದರೆ ಇಲ್ಲಿ ಉದ್ದೇಶ ಏನಂತಂದ್ರೆ, ಇದರಲ್ಲಿ ಬರ್ತಕ್ಕಂತಹ ಗಂಜಲ ಇರ್ಬೋದು, ಸಗಣಿ ಇರ್ಬೋದು, ಎಲ್ಲವಕ್ಕೂ ಬಹು ಕಾಸ್ಟ್ಲಿ. ಗಂಜಲ 1 ಲೀಟ್ರಿಗೆ 1200 ರೂಪಾಯಿ. ಅದನ್ನು ಅವರೇ ನಮಗೆ ಬಿಹಾರದವ್ರು ಕರ್ಕೊಂಡು ತಕ್ಷಣ ವಾಪಸ್ ತಂದು ಹೋಗ್ತಾರೆ. 48 ಕಾಯಿಲೆಗಳಿಗೆ ಆ ಗಂಜಲ ಬರುತ್ತೆ.
ಒಂದೊಂದು ಡ್ರಾಪ್ ಕುಡಿತಾ ಇದ್ರೆ ಒಳ್ಳೇದು.
ಹಾಗೆ ಒಂದು ವಿಶೇಷ.
ಕ್ಯಾನ್ಸರ್ಗೂ ಬರಲ್ಲ ಅಂತ ಹೇಳ್ತಾರೆ.
ಹೌದು, ಕ್ಯಾನ್ಸರ್ ಕೂಡ ಬರಲ್ಲ ಹಾಗೆ.
ಡಯಾಲಿಸಿಸ್ಸು.
ಹಾಂ, ಡಯಾಲಿಸಿಸ್ ಹೌದಾ? ಬಟ್ ಕ್ಯಾನ್ಸರ್ಗೆಲ್ಲ ಹೇಳಿ ಕೇಳ್ಪಟ್ಟಿದ್ದೀನಿ ಅದು.
ಹೌದು, ತುಂಬಾ ಜನ ಇದು ಮಾಡಿದ್ದಾರೆ.
ಅದು ಸ್ವಲ್ಪ
ಜಸ್ಟ್ ಪರ್ ಡೇ 5 ml ತಗೊಂಡ್ರೆ ಅದು ವರ್ಕ್ ಆಗಿದೆ.
ಹೌದು.
ಭಾರಿ ಒಳ್ಳೆ ಒಳ್ಳೆ ತುಂಬ ಒಂದು ಅನುಗ್ರಹ. ಫಸ್ಟ್ ಟೈಮು ನಾವು ರಾಯರ ರಂಗಮಂದಿರಕ್ಕೆ ಬಂದಿದ್ದೀರಿ, ನಮಗೆ ತುಂಬ ಸಂತೋಷ. ಹಾಗಾಗಿ ರಾಯರ ರಂಗಮಂದಿರ ಸ್ಥಾಪನೆ ಮಾಡಿರೋದು ಮಂತ್ರಾಲಯ ಗುರುಗಳಿದು.
ಇನ್ನೊಂದ್ ಕಡೆ ಗೆಜ್ಜೆ ಗಿಡ ಇದೆ.
ಹಾಗಾಗಿ ನಿಮ್ಮ ಎಲ್ಲ ಸೇವೆಗಳು ಕೂಡ ಇಲ್ಲಿಗೂ ಕೂಡ ಲಭ್ಯವಾಗಲಿ. ಮುಂದಿನ ದಿನಗಳಲ್ಲಿ ಇಲ್ಲಿ ತುಂಬ ಕೆಲಸ ಆಗಬೇಕಾಗಿದೆ. ಒಂದು ರಸ್ತೆ ಇರ್ಬೋದು, ಆ ಕಡೆ ಈ ಕಡೆ ಒಂದೆರಡು ಆರ್ಚ್ಗಳಿರ್ಬೋದು. ರಾಯರು ಬರಲಿಕ್ಕೆ, ರಾಯರ ಜನ ಬರಲಿಕ್ಕೆ ಪ್ರತಿ ಗುರುವಾರ ಮಾತ್ರ ಇಲ್ಲಿ ತೆರೆದಿರುತ್ತೆ, ಬಾಕಿ ದಿವಸ ತೆರೆದಿಲ್ಲ. ಯಾಕೆಂದ್ರೆ ಮತ್ತೊಂದು ಮಠ ಇರೋದ್ರಿಂದ ಗುರುಗಳ ಆದೇಶ ಪ್ರತಿ ಗುರುವಾರ ಮಾತ್ರ ಅಂತ. ಪ್ರತಿ ಗುರುವಾರ ರಾತ್ರಿ 1000 ಜನ ಬಂದು ಭಾಗವಹಿಸ್ತಾರೆ. ಹಾಗಾಗಿ ಒಂದು ವಿಶೇಷವಾದ ಸ್ಥಳ ಮತ್ತು ಮಹಿಮೆ ಇರ್ತಕ್ಕಂಥದ್ದು. ಜೊತೆಗೆ ಮೂಲ ಬೃಂದಾವನದಲ್ಲಿ ಪೂಜೆ ಆಗ್ತಕ್ಕಂಥ ಮೂಲರಾಮನನ್ನು ತಂದು ಪೂಜೆ ಮಾಡಿ ಗುರುಗಳು ಹೋಗಿದ್ದಾರೆ. ನಾನು ಅವಾಗಲೂ ಕೂಡ ತಮ್ಮನ್ನ ಮನೆಗೆ ಜಗಣ್ಣ ನಾನು ಬಂದು ಕರೆದಿದ್ವಿ. ಹಾಗಾಗಿ ಇವತ್ತು ನಿಮಗೆ ಆರಾಧನೆ ಸಮಯದಲ್ಲಿ ನಿಮಗೆ ಅವಕಾಶ ಸಿಕ್ಕಿದೆ.
ಅವಕಾಶ ಇಲ್ಲ ಬಿಡು.
ದಿನಗಳಲ್ಲಿ ಬರಬೇಕು, ಒಂದಿಷ್ಟು ರಾಯರ ಸೇವೆನ ಈ ಭಾಗಕ್ಕೆ ಒಂದಿಷ್ಟು ಮಾಡಬೇಕು ಅಂತ ನಮ್ಮ ಭಾವನೆ. ಅದಕ್ಕೆ 2028ಕ್ಕೆ.